Hello, welcome back to ನಮ್ಮ ಚಾನಲ್ Geetha Hearts. ಇವತ್ತು ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಇವತ್ತು ನಾವು ಮೇಕೆ ಬ್ರೈನು ಮೆದ್ಲು, ಸೊ ಅದರಲ್ಲಿ ನಾವು ಸೈಡ್ ಡಿಶ್ಶಾಗಿ ಗ್ರೇವಿ ಇಲ್ಲಾಂದರೆ ಚಪಾತಿಗೆ, ದೋಸೆಗೆ, ಬಿಸಿ ಬಿಸಿ ರೈಸ್ಗೆ ಸೊ ಗೊಜ್ಜು ಥರ ಮಾಡಿಕೊಂಡ್ರೆ ಹೇಗಿರುತ್ತೆ ಅಂತ. ಸೊ ತುಂಬ ಚೆನ್ನಾಗಿರುತ್ತೆ, ಲಾಸ್ಟ್ವರೆಗೂ ನೋಡಿ ಈ ವಿಡಿಯೋ. ಇದಕ್ಕೆ ನಾನು ತೊಗೊಂಡಿದ್ದೀನಿ ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಅದನ್ನು ನಾನು ತುಂಬ ಸಣ್ಣಗೆ ನೀವು ಕಟ್ ಮಾಡ್ಕೊಬೇಕು, ಪೇಸ್ಟಾಗೂ ಮಾಡ್ಕೊಬೋದು, ಬಟ್ ಈ ಥರ ನಾನು ಕಟ್ ಮಾಡ್ಕೊತೀನಿ. ಇದಕ್ಕೆ ನಾನು ತೊಗೊಂಡಿರೋದು ಒಂದು 5 ಬ್ರೈನ್ ತೊಗೊಂಡಿದ್ದೀನಿ, ಫ್ರೆಶ್ ಆಗಿದೆ. 5 ಬ್ರೈನ ಚೆನ್ನಾಗಿ ವಾಶ್ ಮಾಡ್ಕೊಬೇಕು, ಯಾಕಂದರೆ ಸ್ವಲ್ಪ ತಲೆ ಮಾಂಸ ಅಂತ ಅಂದರೆ, ತಲೆ ಅಂತ ಅಂದರೆ ಸ್ಮೆಲ್ಲೆಲ್ಲ ಇರುತ್ತೆ. ಹಂಗಾಗಿ ನೀವು ಎಷ್ಟು ಚೆನ್ನಾಗಿ ವಾಶ್ ಮಾಡ್ಕೊತೀರ ಅಷ್ಟು ನಿಮಗೆ ಬ್ರೈನು ಚೆನ್ನಾಗಿರುತ್ತೆ. ಇನ್ನು ನಾನು ಇಲ್ಲೊಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಸೊ ಬ್ರೈನಲ್ಲಿ ಏನಂದರೆ ನಾನು ಫಸ್ಟೇ ಬ್ರೈನ ಕಟ್ ಮಾಡ್ಕೊಳೋದಿಲ್ಲ, ಯಾಕಂದರೆ ನಾನು ಅದನ್ನು ಹಂಗೆ ಕುಕ್ ಮಾಡಬೇಕಾದ್ರೆ ಹಂಗೆ ಕಟ್ ಮಾಡ್ತೀನಿ, ಅಷ್ಟು ಬ್ರೈನು ಸಾಫ್ಟಾಗಿರುತ್ತೆ. ಮತ್ತು ಈ ಥರ ಒಂದು ಸಲ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಎಲ್ಲ ಡಿಶಸ್ಗೂ ಚೆನ್ನಾಗಿರುತ್ತೆ ಇದು. ದೋಸೆ, ಚಪಾತಿಗಾಗಿರ್ಬೋದು, ಬಿಳಿ ಅನ್ನಕ್ಕಂತೂ ತುಂಬ ಕಾಂಬಿನೇಷನು, ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆಲ್ಲ ತುಂಬ ಒಳ್ಳೆ ರೀತಿಯ ಮಾಡಿಕೊಡ್ತಾಯಿದ್ರೆ ಬ್ರೈನ್ ಆಗಿರ್ಬೋದು, ಬೋಟಿ ಆಗಿರ್ಬೋದು, ತಲೆ ಮಾಂಸ. ಸೊ ನಾನಿಲ್ಲಿ ಎಣ್ಣೆ ಕಾಯ್ದಾದ್ಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಏನು ಕಟ್ ಮಾಡ್ಕೊಂಡಿದ್ದೆ ಈರುಳ್ಳಿನ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ತೀನಿ. ಸೊ ಅದು ಸ್ವಲ್ಪ ಎಣ್ಣೆ ಕಾಯಲಿ. ಮತ್ತು ಇದಕ್ಕೆ ನಾನು ರುಬ್ಕೊಳೋದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ನಾನು ರುಬ್ಕೊಂಡು ಹಾಕ್ಕೊತೀನಿ, ಯಾರೇ ಥರ ಜಜ್ಕೊಂಡು ಹಾಕ್ಕೊಳೋದಿಲ್ಲ. ಇವಾಗ ನಾನು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಸೊ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಅದು ಈರುಳ್ಳಿ ಚೆನ್ನಾಗಿ ಬೇಯಬೇಕು. ಇದಕ್ಕೆ ನಾನು ಟೊಮೊಟೊನೂ ಯೂಸ್ ಮಾಡೋದಿಲ್ಲ. ಎಷ್ಟು ಸಿಂಪಲ್ಲಾಗಿ ಗ್ರೇವಿ ಚೆನ್ನಾಗಿರುತ್ತೆ ಅಂದರೆ ಮೈಲ್ಡಾಗಿರುತ್ತೆ, ತುಂಬ ಖಾರ ಇರೋದಿಲ್ಲ, ಎಣ್ಣೆ ಸ್ಪೈಸಿ ಆ ಥರ ಏನೂ ಇರೋದಿಲ್ಲ, ಅಷ್ಟೇ ತುಂಬ ಟೇಸ್ಟಿಯಾಗೂ ಇರುತ್ತೆ. ಸೊ ಇಲ್ಲಿ ನಾನು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಸ್ವಲ್ಪ ಈರುಳ್ಳಿ ಬೇಯೋದಕ್ಕೆ ಮಾತ್ರ ಸ್ವಲ್ಪ ಉಪ್ಪು ಮತ್ತು ನಾನು ಟರ್ಮರಿಕ್ ಹಾಕ್ಕೊತೀನಿ, ಅರಿಶಿನ ಹಾಕ್ಕೊತೀನಿ. ಸೊ ಇಲ್ಲಿ ಈರುಳ್ಳಿ ಬೇಯ್ತಾ ಇದೆ, ಚೆನ್ನಾಗಿ ನಾನು ಬೇಯಿಸ್ಕೊತಾ ಇದ್ದೀನಿ. ಬಟ್ ಇದು ನಾನು ಸಿಮ್ಮಲ್ಲೇ ಬೇಯಿಸ್ಕೊತೀನಿ, ಹೈ ಸಿಮ್ಮಲ್ಲಿ ಇಡೋದಿಲ್ಲ. ಸೊ ಇವಾಗ ನಾನು ಸ್ವಲ್ಪ ಅದಕ್ಕೆ ಕಲ್ಲುಪ್ಪು ಯೂಸ್ ಮಾಡ್ತೀನಿ. ನಾನು ಆಲ್ಮೋಸ್ಟ್ ಹೇಳ್ದಂಗೆ ನಾನು ತುಂಬ ಅಡುಗೆಗಳಿಗೆ ನಾನು ಕಲ್ಲುಪ್ಪೇ ಯೂಸ್ ಮಾಡೋದು. ಸೊ ಪುಡಿ ಉಪ್ಪು ತುಂಬಾ ತೀರಾ ಕಮ್ಮಿ. ಸೊ ಇವಾಗ ಅರಿಶಿನ ಹಾಕ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಅಷ್ಟು, ಒಂದು ಚಿಕ್ಕ ಸ್ಪೂನಲ್ಲಿ ಹಾಕ್ಕೊಳ್ಳಿ. ಅರಿಶಿನ ಕಂಪಲ್ಸರಿ ಎಲ್ಲ ಅಡುಗೆಗೂ ನಾನು ಹಾಕೇ ಹಾಕ್ತೀನಿ. ಏನಕ್ಕಂದರೆ ನಮಗೆ ಅರಿಶಿನ ಟರ್ಮರಿಕ್ ಅನ್ನೋದು ತುಂಬಾ ಹೆಲ್ತಿಗೆ ಬೆನಿಫಿಟ್ ಕೊಡುತ್ತೆ. ಹಂಗಾಗಿ ನಾನು ಟರ್ಮರಿಕ್ ಎಲ್ಲದಕ್ಕೂ ಯೂಸ್ ಮಾಡೇ ಮಾಡ್ತೀನಿ. ಇದಕ್ಕೆ ನೋಡಿ ನಾನು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ.
ಅದಕ್ಕೆ ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ. ಇದು ಬಂದು ನಾನು ಮನೆ ಪುಡಿ ಧನಿಯಾ ಪೌಡರು ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಸೊ ಇದು ನನ್ನ ಮನೇಲೇ ಮಾಡ್ಕೊಂಡಿರೋದು. ಇದ್ರ ಬದಲು ನೀವು ಅಂಗಡೀಲಿ ಸಿಗೋ ಧನಿಯಾ ಪೌಡರ್ ಹಾಕ್ಕೊಳ್ಳಿ, ಒಂದು 2 ಸ್ಪೂನ್ ಹಾಕ್ಕೊಳ್ಳಿ. ಇದಕ್ಕೆ ನಾನು ಮನೇಲೇ ಮಾಡ್ಕೊಂಡಿರೋದ್ರಿಂದ ಇದಕ್ಕೆ ಎಲ್ಲ ನಾನು ಚಕ್ಕೆ, ಲವಂಗ, ಗಸಗಸೆ ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಂಗಾಗಿ ನಾನು ಇನ್ಸ್ಟೆಂಟಾಗಿ ಯಾವುದೇ ಥರ ನಾನಿವಾಗ ಚಕ್ಕೆ ಲವಂಗ ಏನೂ ಹಾಕ್ತಾಯಿಲ್ಲ, ಯಾಕೆಂದರೆ ಮಸಾಲೆಲೇ ಇದೆ ಎಲ್ಲನೂ. ಇದು ನಾನು ಏನು ಹೇಳ್ದೆ ನೋಡಿ, ತೆಂಗಿನಕಾಯಿ ಆಗಿರ್ಬೋದು, ಸ್ವಲ್ಪ ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಚಿಟಿಕೆಯಷ್ಟು ಶುಂಠಿ, ಅದನ್ನು ನಾನು ರುಬ್ಕೊಂಡಿರೋ ಪೇಸ್ಟು. ತುಂಬ ಒಂಥರ ನೀರಿನ ಅದಕ್ಕೆ ನಾವು ರುಬ್ಕೊಬೇಕು, ತುಂಬ ತೀರಾ ಗಟ್ಟಿಗೆ ರುಬ್ಕೊಬಾರ್ದು. ಸೊ ನಾನು ಇವಾಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಫ್ರೈ ಆಗಿದೆ, ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಟ್ಕೊತಾ ಇದೆ. ಪರ್ಫೆಕ್ಟಾಗಿ ಈ ಅದಕ್ಕೆ ಬರಬೇಕು. ಸೊ ಇವಾಗ ನಾವು ಅದಕ್ಕೆ ಬ್ರೈನ್ ಎಲ್ಲ ಹಾಕಿ ಒಂದಿಷ್ಟಷ್ಟು ನಾವು ನೀರು ಹಾಕ್ಕೊಳ್ಳೋಣ. ಇದು ಈ ಪುಡಿ ಬಂದು ಏನು ಅಂತಂದರೆ ಇದು ಸಹ ಮನೆ ಪುಡಿನೇ. ಈ ಪುಡಿ ಬಂದು ನಾವು ಮನೇಲಿ ಸಾಂಬಾರು ಪುಡಿ ಅಂತ ಹೇಳ್ತೀವಲ್ವ, ಆ ಥರ ಪುಡಿ. ಇದು ಬದಲು ನೀವು ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಮಟನ್ ಮಸಾಲೆ ಬರುತ್ತಲ್ಲ, ಬೆಸ್ಟು 2 ಸ್ಪೂನಷ್ಟು ಮಟನ್ ಮಸಾಲೆ ಹಾಕ್ಕೊಂಬಿಡಿ. ತೇಜುದು ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಹಾಕಿರೋದು ಮಟನ್ ಮಸಾಲೆ ಹಾಕಿಲ್ಲ, ನಮ್ಮನೆ ಪುಡಿನೇ ಯೂಸ್ ಮಾಡಿದ್ದೀನಿ, ಸಾಂಬಾರು ಪುಡಿ ಅಂತ ಹೇಳ್ತೀವಲ್ಲ ಅದನ್ನೇ. ಸೊ ನಾನು ಇದನ್ನು ನಾನ್ ವೆಜ್ಗೂ ಯೂಸ್ ಮಾಡ್ತೀನಿ, ವೆಜ್ಗೂ ಯೂಸ್ ಮಾಡ್ತೀನಿ. ಸೊ ನಮ್ಮ ಮನೇಲಿ ಕಲರ್ಫುಲ್ಲಾಗಿ ಸಾರುಗಳೆಲ್ಲ ಬರಬೇಕು ಅಂದರೆ ನಮ್ಮ ಮನೆ ಪುಡಿನೇ ಸೀಕ್ರೆಟು. ಇದಕ್ಕೆ ನಾನು ಬ್ರೈನ್ ಹಾಕ್ತಾಯಿದ್ದೀನಿ ಇವಾಗ. ಇದಕ್ಕೆ ನಾನು ಜಾಸ್ತಿ ನೀರು ತೊಗೊಂಡಿಲ್ಲ, ಏನಿಲ್ಲ, ಇದೇ ಇಷ್ಟೇ ಗ್ರೇವಿ. ಇದಕ್ಕೆ ಒಂದು ಅರ್ಧ ಚಿಕ್ಕ ಲೋಟಷ್ಟು ನಾನು ನೀರು ತೊಗೊತೀನಿ ಅಷ್ಟೇ. ಇವಾಗ ನೋಡಿ, ನಾನು ಇದು ಎಲ್ಲ ಮಿಕ್ಸ್ ಮಾಡ್ಕೊಬೇಕಾದ್ರೇ ಕಟ್ ಮಾಡ್ಕೊತೀನಿ ಬ್ರೈನ್ನ. ಸೊ ಏಕೆಂದರೆ ಸ್ವಲ್ಪ ಬ್ರೈನು ದಪ್ಪ ದಪ್ಪ ಸಿಕ್ಕಿದ್ರೇ ತುಂಬ ಚೆನ್ನಾಗಿರೋದು. ನಿಮಗೆ ಕೈಮಾ ಉಂಡೆ ಥರ ಸಿಕ್ಕಿದ್ರೆ ಬ್ರೈನ್ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ತೀರಾ ಅದನ್ನು ಎಗ್ ಬುಜ್ಜಿಯಷ್ಟು ಸಣ್ಣ ಸಣ್ಣ ಮಾಡಿದ್ರೆ ನಿಮಗೆ ಬ್ರೈನ್ ಅಷ್ಟು ಟೇಸ್ಟ್ ಕೊಡೋದಿಲ್ಲ. ಮತ್ತು ನಾನು ಯಾವಾಗಲೂ ಹೀಗೆ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಬ್ರೈನು ತುಂಬ ಸಾಫ್ಟಾಗಿರೋದ್ರಿಂದ ಜಾಸ್ತಿ ಹೊತ್ತು ಬೇಯಿಸಬೇಕು ಅಂತಲೂ ಇಲ್ಲ, ಏನೂ ಇಲ್ಲ. ಜಸ್ಟ್ ಒಂದು 10-15 ಮಿನಿಟ್ಸ್ಗೆ ನಿಮಗೆ ನಾನ್ ವೆಜ್ಜು ಒಂದು ಒಳ್ಳೆ ಡಿಶ್ಗೆ ಕಾಂಬಿನೇಷನ್ ಆಗಿ ಸಿಗುತ್ತೆ, ಮಾಡ್ಕೊಬೋದು. ಸೊ ನಾನು ಇಲ್ಲಿ ಇವಾಗಲೇ ನಾನು ಆ ಬ್ರೈನ್ ಹಾಕ್ದಾಗ್ಲೇ ನಾನು ಸ್ವಲ್ಪ ಸ್ವಲ್ಪ ನನಗೆ ಯಾವ ಸೈಜಿಗೆ ಬೇಕು ನಾನು ಅದು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇದಾದಮೇಲೆ ಒಂದು ಅರ್ಧ ಗ್ಲಾಸಷ್ಟು ನಾವು ನೀರು ಹಾಕೋಣ. ಆ ನೀರು ಮಸಾಲೆಯಲ್ಲೇ ನಾವು ಲೋ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ನಾವೊಂದು 10 ಮಿನಿಟ್ಸ್ ಮಾಡಿದ್ರೆ ನಿಮಗೆ ಪರ್ಫೆಕ್ಟಾಗಿರೋ ಬ್ರೈನ್ ಫ್ರೈ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ.
ಸೊ ನಾನು ಇಷ್ಟೇ ಇವಾಗ ನೀರು ಹಾಕ್ಕೊಂಡಿರೋದು. ಒಂದು ಸಲ ನಾನು ಕೈಯಲ್ಲಿ ಪ್ಯಾನ್ನ ಮಿಕ್ಸ್ ಮಾಡ್ಕೊತೀನಿ. ಇನ್ನು ನಾನು ಏನೂ ಅದನ್ನು ಕೈ ಆಡ್ಸೋಕ್ಕೆ ಹೋಗೋದಿಲ್ಲ. ನೋಡಿ, 10 ಮಿನಿಟ್ಸ್ ಆದಮೇಲೆ ಇಷ್ಟು ಗ್ರೇವಿ ಇರಬೇಕು. ಇಷ್ಟು ಪರ್ಫೆಕ್ಟಾಗಿ ಆಲ್ಮೋಸ್ಟ್ ನಿಮಗೆ ನೋಡಿದ್ರೆ ಕೈಮಾ ಉಂಡೆ ಥರನೇ ಕಾಣಿಸುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ನೀವು ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ಕೊತೀರಾ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂತಂದರೆ ಬಿಳಿ ಅನ್ನ, ಬೇಳೆ ಸಾರು, ಬ್ರೈನ್ ಫ್ರೈ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.